ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ನವರೇ ನವರಾತ್ರಿ ಹಬ್ಬದ ವಿಶೇಷ ವಿಡಿಯೋ ಶ ಸರಣಿಯಲ್ಲಿ ಇಂದು ಮೂರನೇ ದಿನದ ಮಹತ್ವದ ಬಗ್ಗೆ ತಿಳಿದುಕೊಳ್ಳೋಣ. ಈ ದಿನ ನಾವು ಆದಿಶಕ್ತಿಯ ಮೂರನೇ ರೂಪವಾದ ತಾಯಿ ಚಂದ್ರಘಂಟಾ ದೇವಿಯನ್ನು ಪೂಜಿಸುತ್ತೇವೆ. ಅವಳ ಕೃಪೆಯನ್ನು ಪಡೆಯಲು ಮಾಡಬೇಕಾದ ವಿಧಿವಿಧಾನಗಳು, ಧರಿಸಬೇಕಾದ ಬಣ್ಣ, ಅರ್ಪಿಸಬೇಕಾದ ಪ್ರಸಾದ ಮತ್ತು ನಾವು ಹೇಗೆ ನಮ್ಮ ಮನೆ ಹಾಗೂ ಮನಸ್ಸುಗಳನ್ನು ಸಿದ್ಧಪಡಿಸಿಕೊಳ್ಳಬೇಕು ಎಂಬುದರ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲಿದೆ, ನೋಡೋಣ ಬನ್ನಿ. ಚಂದ್ರಘಂಟಾ ದೇವಿ ಮತ್ತು ಆಕೆಯ ಮಹತ್ವ. ತಾಯಿ ಚಂದ್ರಘಂಟಾ ದೇವಿ ಶಾಂತಿ, ಧೈರ್ಯ ಮತ್ತು ಶಕ್ತಿಯ ಸಂಕೇತ. ಆಕೆಯ ಹೆಸರೇ ಹೇಳುವಂತೆ ಆಕೆಯ ಹಣೆಯ ಮೇಲೆ ಚಂದ್ರನ ಆಕಾರದ ಗಂಟೆ ಇರುತ್ತದೆ. ಈ ಗಂಟೆಯ ಶಬ್ದವು ದುಷ್ಟಶಕ್ತಿಗಳನ್ನು ಓಡಿಸಿ ಮತ್ತು ಮನಸ್ಸಿನಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ನಂಬುತ್ತದೆ. ನವರಾತ್ರಿಯ ಮೂರನೇ ದಿನ ಅವಳನ್ನು ಪೂಜಿಸುವುದರಿಂದ ನಮ್ಮ ಮನಸ್ಸಿನ ಎಲ್ಲ ಆತಂಕಗಳು, ಭಯಗಳು ಮತ್ತು ನಕಾರಾತ್ಮಕ ಚಿಂತನೆಗಳು ದೂರವಾಗಿ ಆಂತರಿಕ ಶಕ್ತಿ ಹೆಚ್ಚುತ್ತದೆ. ನೀಲಿ ಬಣ್ಣ ವೈಶಿಷ್ಟ್ಯ. ನವರಾತ್ರಿ ಎರಡು ಸಾವಿರದ ಇಪ್ಪತ್ತೈದರ ಮೂರನೇ ದಿನಕ್ಕೆ ನಾವು ನೀಲಿ ಬಣ್ಣವನ್ನು ಆರಿಸಿಕೊಂಡಿದ್ದೇವೆ. ನೀಲಿ ಬಣ್ಣವು ಶಾಂತಿ, ಸ್ಥಿರತೆ ಮತ್ತು ಆಳವಾದ ಸತ್ಯದ ಸಂಕೇತವಾಗಿದೆ. ಈ ಬಣ್ಣವನ್ನು ಧರಿಸುವುದರಿಂದ ನಮ್ಮ ಮನಸ್ಸಿನಲ್ಲಿ ನೆಮ್ಮದಿ ಮತ್ತು ಸಮೃದ್ಧಿಯ ಭಾವನೆ ಮೂಡುತ್ತದೆ. ಇದು ಕೇವಲ ಒಂದು ಬಣ್ಣವಲ್ಲ, ಇದು ನಮ್ಮ ಭಕ್ತಿಯನ್ನು ಮತ್ತು ದೇವಿಯೊಂದಿಗೆ ನಮ್ಮ ಸಂಪರ್ಕವನ್ನು ಹೆಚ್ಚಿಸುತ್ತದೆ. ಒಂದು ಮಾರ್ಗ: ಈ ದಿನ ನೀವು ನೀಲಿ ಸೀರೆ, ಕುರ್ತಾ ಅಥವಾ ಯಾವುದೇ ನೀಲಿ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆ ಮಾಡಬಹುದು. ಈ ದಿನ ದೇವಿಗೆ ಹಾಲು ಅಥವಾ ಹಾಲಿನಿಂದ ಮಾಡಿದ ಖಾದ್ಯಗಳನ್ನು ಅರ್ಪಿಸ ಅರ್ಪಿಸಬಹುದು. ವಿಶೇಷ, ನೀವು ಪಾಯಸ, ಕೇಸರಿಬಾತು ಅಥವಾ ಹಾಲಿನ ರವೆ ಉಂಡೆ ಮಾಡಬಹುದು. ಮಂತ್ರ: ಚಂದ್ರಘಂಟಾ ದೇವಿಯನ್ನು ಸ್ತುತಿಸಲು ಈ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸುವುದರಿಂದ ತುಂಬ ಶಕ್ತಿಯುತ. ಓಂ ದೇವಿ ಚಂದ್ರಘಂಟಾಯ ನಮಃ. ದೇವಿಯ ಆಶೀರ್ವಾದ ಮತ್ತು ಫಲಗಳು. ಚಂದ್ರಘಂಟಾ ದೇವಿ ಪೂಜೆಯಿಂದ ನಮಗೆ ಸಿಗುವ ಆಶೀರ್ವಾದಗಳು ಅಪಾರ. ಜೀವನದಲ್ಲಿ ಶಾಂತಿ ಮತ್ತು ನೆಮ್ಮದಿ ದೊರೆಯುತ್ತದೆ. ನಕಾರಾತ್ಮಕ ಶಕ್ತಿಗಳು ಮತ್ತು ಭಯ ದೂರವಾಗಿ ಧೈರ್ಯ ಹೆಚ್ಚಾಗುತ್ತದೆ. ನಮ್ಮ ಮನಸ್ಸು ಮತ್ತು ಆತ್ಮ ಶುದ್ಧವಾಗುತ್ತದೆ. ಎಲ್ಲ ತೊಂದರೆಗಳಿಂದ ರಕ್ಷಣೆ ಸಿಗುತ್ತದೆ. ಹೀಗೆ ನವರಾತ್ರಿಯ ಮೂರನೇ ದಿನದ ಮಹತ್ವ ಮತ್ತು ಆಚರಣೆ ತಿಳಿದುಕೊಳ್ಳೋಣ. ಈ ತಾಯಿಗೆ ಕಮಲದ ಹೂವು ಮತ್ತು ಚೆಂಡು ಹೂವು ಅಂದರೆ ತುಂಬ ಪ್ರೀತಿ. ಈ ಹೂಗಳನ್ನು ಅರ್ಪಿಸಿ ಪೂಜೆ ಮಾಡಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ದಿನದ ಬಗ್ಗೆ ತಿಳಿಯಲು ನಮ್ಮೊಂದಿಗೆ ಇರಿ. ಧನ್ಯವಾದಗಳು.